ಏನಂಬಕ್ ಏನೈತ್ರಿ ಮತ್ತೆ ನೀವು ಬರ್ಬೇಕ ಅಷ್ಟೇ ರೀ, ಮತ್ತೆ ಬೇರೆ ಎಲ್ಲಿಂದ ಥೋಲೇ ಯಾರಲ್ಲ ನೀನು ಯಾರಂಬಕ್ ಏನೈತ್ರಿ ಮತ್ತೆ ನಾನು ಇಲ್ಲೇ ಮತ್ತೆ ಆ ಯಾವ ಊರು ಏನು ಕಾರ್ಯಕ್ರಮ ಎದ್ರ ಸಲ ನಾನು ಕರ್ಸಕತ್ತೀರಿ? ಎದಕ್ಕಂಬಕ್ ಏನೈತ್ರಿ ಮತ್ತೆ ನೀವು ಎಲ್ಲ ಕಡೆ ಹೋಗ್ತಾರೆ ಮತ್ತೆ ನಮ್ಮೂರಿಗೆ ಯಾಕೆ ಬರಂಗಿಲ್ಲ ರೀ? ಏ ಹುಚ್ಚೊಳ ಮಗನೇ ಬರ್ತೀನಲ್ಲಿ, ಯಾರಿಗಾರ ಬಗಲಾಗಾರಿಗೆ ಫೋನ್ ಕೊಡು, ಇಲ್ಲ ನನಗೆ ಮಾತಾಡ ಅಂತ ಹೇಳ್ಯಾರ್ರಿ ಎಲ್ಲರೂ. ಏನೈತೆ ಏನೈತೆ ಅಂಬಕ್ ಏನೈತ್ರಿ ಮತ್ತೆ ನೀವು ಆ ಅರ್ಧ ತಾಸು ಹಿಂಗಾರಿ ಏನೈತೆ ಅಂತ ಹೇಳುವಲ್ಲ, ನೀವು ಬರ್ಬೇಕ್ರಿ ಅಂತ ನಾ ಡೇಟ್ ಹೇಳುವಲ್ಲ. ಲೇ ಇನ್ನು ಎಲ್ಲಿ ಇದ್ದಿ ಅಲ್ಲೇ ಬಂದು ಓದಿದ್ದೀನಿ ನಾನು. ಬಗಲಾಗ ಯಾರು ವಿದ್ಯಾವಂತರಿದ್ರು ಕೊಡಲೆ ಫೋನು, ಇಲ್ಲ ನಮ್ಮ ಚೇರ್ಮನ್ ಅದಾರ್ರಿ ಉತ್ಸಾಹ ಕೊಡಲೆ ಅವ್ರಿಗೆ, ಅವ್ರಿಗೆ ಕೊಡೋರು ಡೀಟೇಲ್ ಹೇಳ್ತಾರ. ತಗೊಳ್ಳಿ ಚೇರ್ಮನ್. ಹಲೋ ಚೇರ್ಮನ್ ಅಂದ್ರೆ ಹೌದ್ರಿ, ಏನ್ರಿ ಅವ ಯಾರು ಅರ್ಧ ತಾಸು ಬರೀ ಮತ್ತೆ ಏನಂಬಕ ಇಷ್ಟ ಅಂತಾನ ಅಂದ್ರೆ ಚೇರ್ಮನ್ ಮಾತಾಡಿದೆ. ನಮ್ಮೂರಾಗ ಓದ್ಯತ್ತಂದ್ರೆ ಆತ ಒಬ್ಬ ತರಿ ಆತ ಎಲ್ಲ ಕ್ಲಿಯರ್ ಹೇಳ್ಬಿಟ್ಟ ನಿಮ್ಗೆ, ನಾನು ಹೇಳಕ್ಕೇನಿಲ್ಲ ಮತ್ತೆ ಬಂದ್ಬಿಡ್ರಿ ಅಂದ.
And rain some father Govinda Govinda.